ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಟಾಪಿಕ್ ಬಂದು ಯಾಕೆ ಯಾರು ಹುಡುಗರು ಲೈವ್ಗೆ ಹೋಯ್ತಾ ಇಲ್ಲ, ಸೊ ಅದ್ರ ಬಗ್ಗೆನೇ ಮಾತುಕತೆ ಮಾತಾಡೋಣ ಅಂತ ಬಂದಿದ್ದೀನಿ ಜಗ್ಗಿಡ್ಕೊಂಡು. ಸೊ ಇತಿ ಗತಿ ಬತಿ ಪ್ರಾಣ ಹಾನಿ ಎಲ್ಲ ಆಗಿದೆ. ಸೊ ಅದ್ರ ಬಗ್ಗೆನೇ ಮಾತಾಡೋಕೆ ಬಂದಿದ್ದೀನಿ. ಕೇಳ್ರಪ್ಪ ಕೇಳಿ. ಫಸ್ಟು ಒಂದು ರೌಂಡ್ ಹಾಕೊಂಬಿಡೋಣ. ಹಾಂ, ಓಕೆ, ಇವಾಗ ಸ್ಟಾರ್ಟ್ ಮಾಡೋಣ ಮಾತುಕತೆ ಎಲ್ಲ. ಸೊ ಹೆಂಗೆ ಮಾತುಕತೆ ಯಾವ ಥರ ಮಾಡಬೇಕು ಮಾತುಕತೆ ಅಂತ ನಮ್ಮ ರಾಜರು ಒಬ್ಬರು ಇದ್ದಾರೆ, ಹಿಟ್ಲರ್ ಮಹಾರಾಜರು ಅಂತ. ಸೊ ಅವರು ಯೂಟ್ಯೂಬಲ್ಲೇ ಪ್ರಸಿದ್ಧರಾಗಿದ್ದಾರೆ ಜಾಸ್ತಿ. ಅವ್ರ ರಾಜ್ಯದಲ್ಲೇ ಜನನೇ ಇಲ್ಲ. ಯಾಕೆ ಜನ ಇಲ್ಲ? ಸೊ ಅದ್ರಿಗೆ ನಾನು ಉತ್ತರ ಕೊಡೋಕೆ ಬಂದಿದ್ದೀನಿ. ಸೊ ರಾಜರು ನನಗೆ ನಿನ್ನೆ ಕಂಪ್ಲೇಂಟ್ ಮಾಡಿದ್ದಾರೆ, ನನ್ನ ಲೈವ್ಗೆ ಯಾರು ಜನ ಬರ್ತಾನೇ ಇಲ್ಲ ಅಂತ. ಸೊ ಅವ್ರಿಗೆ ಲೈವ್ಗಂತ ಅಲ್ಲ, ಬೇರೆ ಯಾರು ಹುಡುಗರ ಲೈವ್ಗೂ ಯಾರು ಹೋಯ್ತಾ ಇಲ್ಲ. ಸೊ ಯಾಕೆ ಹೋಯ್ತಾ ಇಲ್ಲ, ಏನಕ್ಕೆ ಹೋಯ್ತಾ ಇಲ್ಲ, ಕಾರಣ ಅಂತೂ ನನಗಂತೂ ಗೊತ್ತಿಲ್ಲ. ಸೊ ಆದರೆ ಏನಂದರೆ ಅಕ್ಕಂದಿರು ನಂದು 11 ಗಂಟೆಗೆ ಬಾ, 2 ಗಂಟೆಗೆ ಬಾ, 7 ಗಂಟೆಗೆ ಬಾ ಅಂತ ಟೈಮಿಂಗ್ಸ್ ಹಾಕ್ತಾರೆ ಲೈವ್ಗೆ. ಆದರೆ ನಮಗಂತೂ 8 ಗಂಟೆಗೂ ಬರೋಲ್ಲ, 9 ಗಂಟೆಗೂ ಬರೋಲ್ಲ, 10 ಗಂಟೆಗೂ ಬರೋಲ್ಲ. ಈ ಥರ ಎಲ್ಲ ನಾಟಕ ನಡೀತೈತೆ. ಸೊ ನೀವೇ ಹೇಳಿ, ಅನ್ಯಾಯ ಯಾರಿಗೈತೈತೆ? ಹುಡುಗರಿಗೆ ಐತೈತೆ. ಇವಾಗೆಲ್ಲ ನಾನು ಜಗ್ಗಿಡ್ಕೊಂಡು ಬಡ್ಕೊಂಡ್ಲಾ ಇಲ್ಲ ಬಾಯ್ ಬಾಯ್ ಬಡ್ಕೊಂಡ್ಲಾ ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ಸೊ ಇದರಿಂದ ನೀವೇನು ಕಲ್ತ್ಕೊಬೇಕು ಅಂತ ಅದು ನನಗೆ ಗೊತ್ತಿಲ್ಲ. ಇವಾಗ ಮುಂದಿನ ಮಾತುಕತೆಗೆ ಬರೋಣ. ಸೊ ಯಾಕೆ ಹುಡುಗರ ಲೈವ್ಗೆ ಯಾರೂ ಹೋಯ್ತಾ ಇಲ್ಲ? ಸೊ ಅದೇ ಒಂದು ವೀಕ್ನೆಸ್ ಆಗಿಬಿಟ್ಟಿದೆ. ಇಲ್ಲಿ ನಾಲ್ಕೇ ಜನ, 4-5 ಜನ ಲೈವಲ್ಲಿ ಮಾತ್ರ ಮಾಡೋದು ಹುಡುಗರು. ಅದು ಒಂದು ಬಂದು ಕಿಚನ್ ಬ್ರೋ ಅಂತ, ಇನ್ನೊಂದು ಬಂದು BP bro, ಇವಾಗ ಹೊಸದಾಗಿ ಅರ್ಲಿದ ಪ್ರತಿಭೆ ಅವರು, ಅದಾದಮೇಲೆ ಈ ಮೂರನೇದು ಕಂಠ ಕರಿಮಣಿ, ನಿಮ್ಗೆ ಗೊತ್ತು ತಾನೆ, ಆ ಮನೆ 9 ಗಂಟೆ ಮೇಲೆ ಇರ್ತಾರೆ. ಸೊ ಇನ್ನೂ ಯಾರಿದ್ದಾರೋ ಒಬ್ಬರು ಇಬ್ಬರು ಪಾಪ ಹೆಂಗೋ ಜೀವನನ ಮಾಡ್ಕೊಂಡು ಹೋಗಕ್ಕೆ ಲೈವ್ ಮಾಡ್ತಾವ್ರೆ. ಸೊ ಆದರೂ ನೀವು ಯಾರು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಇಲ್ಲಿ ಹುಡುಗರಿಗೆ ಬೆಲೆ ಇಲ್ವಾ ಇಲ್ವಾ ಅಂತ ನಾನು ಕೇಳ್ತಾ ಇದ್ದೀನಿ. ಸೊ ಅದು ಬಿಟ್ಟಾಕಿ ನಮ್ಮ ಹಿಟ್ಲರ್ ಬ್ರೋದು ಕಂಪ್ಲೇಂಟ್ ಏನಂದರೆ, ನಾನು ಎಲ್ಲರಿಗೂ ಕಾಪಾಡೋಕೆ ಹೋಯ್ತೀನಿ, ನನ್ನ ಕಾಪಾಡೋರು ಯಾರೂ ಇಲ್ಲ ಅಂತಾರೆ. ಪಾಪ ಅವ್ರನ್ನ ಏನಕ್ಕೆ ಕಾಪಾಡೋರು ಯಾರೂ ಇಲ್ಲ. ಸೊ ನಿಮಗೆ ಕಷ್ಟ ಆದಾಗ ಹೋಗ್ಬಿಟ್ಟು ಹಿಂಗಂದ್ರು ಹಂಗಂದ್ರು ಹಿಂಗೆ ಬಂತು ಕೆಟ್ಟ ಮಾತು ಅಂತ ಹೇಳ್ತೀರಾ. ಬಟ್ ಅವ್ರ ಲೈಫ್ಗೆ ಯಾರು ಹೋಗೋದೇ ಇಲ್ವಲ್ಲ ಅಂತೀರಲ್ಲ, ಯಾಕೆ? ಅದು ಬಿಟ್ಟಾಕಿ ಇನ್ನೊಂದು ಮಾತುಕತೆಗೆ ಬರೋಣ. ಸೊ ಇವಾಗ ನಾವು ಎಷ್ಟೇ ದೊಡ್ಡ ಮಾಲ್ ಓಪನ್ ಮಾಡಿದ್ರು ಅಂದ್ಕೊಳ್ಳಿ, ಜನ ಇಲ್ಲ ಅಂದರೆ ಆ ಮಾಲ್ಗೂ ಮರ್ವಾದೇ ಇಲ್ಲ. ಅದೇ ಥರ ಲೈವಲ್ಲಿ ಜನ ಇಲ್ಲ ಅಂದರೆ ನಮ್ಮ ಲೈವ್ಗೆ ಮರ್ವಾದೇ ಇಲ್ಲ. ಅದು ನಿಮ್ಗಂತ ಗೊತ್ತಿದೆ ತಾನೆ ಎಲ್ಲರಿಗೂ. ಸೊ ಮೊದಲು ನೀವೇನು ಮಾಡಬೇಕು, ಹುಡುಗರಿಗೆ ಸ್ವಲ್ಪ ಸಪೋರ್ಟ್ ಮಾಡಬೇಕು. ಇವತ್ತು ಹೆಂಗೋ ಜಗ್ ತೊಗೊಂಬಂದಿದ್ದೀನಿ, ನಾಳೆ ಡ್ರಮ್ಮು ತೊಗೊಂಬರ್ಬೋದು. ಯಾಕಂದರೆ ನಾಳೆ ಅವ್ರ ಲೈವ್ ಯಾರಾದರೂ ಜನ ಹೋಗಿಲ್ಲ ಅಂದರೆ ಡ್ರಮ್ ತೊಗೊಂಬಂದು ಇನ್ನೂ ಜೋರಾಗಿ ಬರ್ಸ್ತೀನಿ. ಬಾರಿಸೋದು ಈಸಿ ರೀ, ಮಾತಾಡೋದು ಈಸಿ ರೀ, ಆದರೆ ಜನ ನಿಲ್ಲದೆ ಕಷ್ಟ ರೀ, ಕರೆಕ್ಟ್ ತಾನೆ? ಸೊ ಹಿಂಗೆಲ್ಲ ಹೇಳ್ಕೊಂಡು ತುಂಬ ಜಾಸ್ತಿ ಎಲ್ಲ ಕೆರೆಯೋಕ್ಕಂತೂ ನಾನು ಹೋಗಲ್ಲ. ಸೊ ಅದು ಹೇಳ್ತಾರಲ್ಲ ಉಪೇಂದ್ರ ಸರ್, ಬರೀ ಡೌಗಳು ಬರೀ ಡೌಗಳು, ಅದೇ ಥರ ಇಲ್ಲಿ ನಡೀತಾ ಇರೋದು. ಬರ್ತೀನಿ ಕಣೆ 7 ಗಂಟೆಗೆ 8 ಗಂಟೆಗೆ ಬರ್ತೀನಿ ಕಣೋ ಅಂತಾರೆ. 6 ಗಂಟೆ 7 ಗಂಟೆ ಮೇಲೆ ಕಣ್ಣೇ ಕಾಣಿಸಲ್ಲ ನಿಮಗೆ. ಆದರೆ 9 ಗಂಟೆಗೆ TV ಹಾಕ್ಕೊಂಡು ಕೋನ್ ಬರೇಗ ಕರೋಡ್ಪತಿನ ನೋಡ್ಕೊಂಡು ಕೂತ್ಕೊಂಡಿರ್ತೀರ. ಓ ರಾಣಿ ಮಹಾರಾಣಿಗಳು, ನಿಮ್ಮ ಹತ್ರ ನಾವು ಒಂದೊಂದು ಐಡಿಯಾಗಳು ಕಲಿತಾ ಇರಬೇಕು. ಆಹಾ, ಎಂಥ ಎಂಥ ಮಹಾಪ್ರತಿಭೆಗಳು ನಮ್ಮ ಯೂಟ್ಯೂಬಲ್ಲಿ ಇದ್ದಾರೆ ಗೊತ್ತಾ? ಅದು ಬಿಟ್ಟಾಕಿ ಇನ್ನು ಕೆಲವರು ಜನ ಏನು ಮಾಡಿದ್ದಾರೆ ಗೊತ್ತಾ, ಮೋನೋ ಮೇಡಮ್ಸು ಕಾಣೆಯಾಗಿದ್ದಾರೆ. ಆ ಮೋನೋ ಮೇಡಮ್ಸ್ ಎಲ್ಲ ಎಲ್ಲೋದ್ರು, ಯಾವ ಕಡೆ ಹೋದ್ರು, ಯಾವ ಏರಿಯಾದಲ್ಲಿ ಇದ್ದಾರೆ ಯಾರಿಗಾದ್ರೂ ಗೊತ್ತಿದೆ, ದಯವಿಟ್ಟು ಅಡ್ರೆಸ್ ಹೇಳಿ, ಅವ್ರನ್ನ ಯೂಟ್ಯೂಬ್ಗೆ ಕರ್ಕೊಂಬರ್ತೀನಿ. ಸೊ ಹಿಂಗೇಳಿ ಜಗ್ಗಲ್ಲಿ ಹೊಡೆದು ಹೊಡೆದು ಕೈಯೇ ನೋವು ಬಂದ್ಬಿಡ್ತು. ಇವಾಗ ನಮ್ಮ ಮಹಾರಾಜರಿಗೆ ಏನು ಪ್ರಾಬ್ಲಮ್ ಅಂದರೆ ಯಾರೂ ಲೈವ್ಗೆ ಬರ್ತಾ ಇಲ್ಲ. ಸೊ ರೋಸ್ಟ್ನ ತುಂಬ ರೋಸ್ಟ್ ಮಾಡೋಣ ಅಂದ್ಕೊಂಡಿದ್ದೆ. ಸೊ ಇಲ್ಲಿ ಒಂದು ಯೋಚನೆ ಮಾಡಿ ಮಾತಾಡಬೇಕು, ಇಲ್ಲ ಅಂದರೆ ಅಯ್ಯಯ್ಯೋ ನನಗೆ ಅಂದ್ಬಿಟ್ಟ, ಅಯ್ಯಯ್ಯೋ ನನಗೆ ಹಿಂಗೆ ಅಂದ್ಬಿಟ್ಟ ಅಂತ ಬಂದ್ಬಿಡ್ತೀರ ಮುಂದ್ಗಡೆ. ಸೊ ಯಾಕಂದರೆ ನಮಗೆ ಫೇಮಸ್ ಮಾಡೋದು ಯಾರೂ ಇಲ್ಲ, ನೀವುಗಳೇ. ಸೊ ನಮ್ಮ ಹಿಟ್ಲರ್ ಬ್ರದರಿಂದ ನಾನು ಫೇಮಸ್ ಆಯ್ತೀನಿ, ನೀವು ಫೇಮಸ್ ಆಗ್ರಿ ಅಂತ ಅವ್ರ ಮೂಲಕನೇ ನಾನು ಬಂದಿದ್ದಿಲ್ಲಿ ಕೆಲಸಕ್ಕೆ. ಅವರು ನನಗೆ ಒಂದು ಆಜ್ಞೆಯನ್ನು ಕೊಟ್ಟಿದ್ದಾರೆ. ಮಹಾರಾಜರು ಆಜ್ಞೆ ಕೊಟ್ಟರೆ ಪಾಲಿಸಲೇಬೇಕು. ಅವ್ರಿಗೆ ಒಂದು ಕನಸಿದೆ, ಯಾಕಂದರೆ ಒಂದು ಹೀರೋ ಆಗ್ಬೇಕಂತ ಕನಸಿದೆ. ಆ ಕನಸನ್ನ ನೀವು ನನ್ಸು ಮಾಡ್ಬೇಕಂದ್ರೆ ಜನ ಅವ್ರ ಲೈವ್ಗೆ ಹೋಗಬೇಕು. ಲೈವ್ ಹೋದ್ಮೇಲೆ ಯೂಟ್ಯೂಬ್ ಚಾನಲ್ ಅವ್ರಿಗೆ ಸ್ವಲ್ಪ ಗ್ರೋ ಆಗುತ್ತೆ, ಆಮೇಲೆ ಅವ್ರ ಕನಸು ಒಂದು ನನಸಾಗುತ್ತೆ. ಪ್ರತಿಯೊಬ್ಬ ಹುಡುಗ ಇಲ್ಲಿ ಒಂದು ಕನಸು ಇಟ್ಕೊಂಡೇ ಬರೋದು. ಆ ಹುಡುಗರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಪ್ರತಿಯೊಬ್ಬ ಈ ಹುಡುಗನು ಏನು ಗೊತ್ತೇನ್ರಿ, ಯಾರೇ ಲೈವ್ಗೆ ಹೋದ್ರು ನಮ್ಮ ಅಕ್ಕ ತಂಗಿ ಅಂತ ಒಂದು ಗೌರವ ಕೊಟ್ಟು ಅಟ್ಲೀಸ್ಟ್ ಕೊನೆವರೆಗೂ ಇರ್ತಾರೆ ಹುಡುಗರು. ಹುಡುಗರು ಇಲ್ಲ ಅಂದರೆ ನಿಮ್ಮ ಲೈವ್ ಎಲ್ಲ ನೋಡೋಕ್ಕೆ ಸಾಧ್ಯನೇ ಇಲ್ಲ. ಇದು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಇದು ಜಗ್ನ ಹೊಡ್ಕೊಂಡೇ ಹೇಳ್ತಾ ಇದ್ದೀನಿ. ಸೊ ನೀವು ಯಾರು ಅರ್ಥನೇ ಮಾಡ್ಕೊಳಲ್ಲ ಅಂತೀರ. ಸೊ ನಮ್ಮ ಹುಡುಗರ ಕಷ್ಟ ಯಾರು ಅರ್ಥ ಮಾಡ್ಕೊತಾರೆ? ಮಾತಿಗೆ ಮಾತ್ರ ಅಕ್ಕ ತಂಗಿ ಅಂತ ಹೇಳೋದಲ್ಲ. ಸೊ ಅದನ್ನ <coughs> ಕಾಪಾಡ್ಕೊಳೋದು ಹೇಳ್ಬೇಕಂದ್ರೆ ತುಂಬ ಕೆಟ್ಟದಾಗ ಕಾಣುತ್ತೆ ಅದು. ಸೊ ಬೇಡ ಬಿಡಿ ಹೇಳೋದಲ್ಲ, ಆಮೇಲೆ ನಾಳೆ ದಿವಸ ನನಗೆ ಹೇಳ್ಬಿಟ್ಟು ಅಂತ ಓಡ್ ಬಂದ್ಬಿಡ್ತೀರ ನೀವು. ಸೊ ಇವಾಗೆಲ್ಲ ಹೊಡ್ಕೊಂಡು ಬಡ್ಕೊಂಡು ಏನು ಮಾತಾಡಿದ್ರು ಏನು ಯೂಸ್ ಇಲ್ಲ. ಸೊ ನಮ್ಮ ಹಿಟ್ಲರ್ ಸಾಹೇಬ್ರು ಹೇಳಿದ್ದಾರೆ ಸ್ವಲ್ಪ ರೋಸ್ಟ್ ಮಾಡು ಅಂತ. ಜಾಸ್ತಿ ಎಲ್ಲ ರೋಸ್ಟ್ ಮಾಡಿದ್ರೆ ಅನ್ಕೊಳ್ಳಿ, ಸೊ ಅದು ತುಂಬ ದೊಡ್ಡದಾಗಿ ಆಗ್ಬಿಡುತ್ತೆ. ಸೊ ನಮ್ಮ ಹಿಟ್ಲರ್ ಸಾಹೇಬ್ರಿಗೆ ಯಾರ್ಯಾರು ಹೋಗಿ ಅವ್ರ ಲೈವ್ಗೆ ವಿಸಿಟ್ ಮಾಡಿಲ್ಲ, ದಯವಿಟ್ಟು ಹೋಗಿ ವಿಸಿಟ್ ಮಾಡಿ. ಇಲ್ಲ ಅಂದರೆ ನಾಳೆ ಡ್ರಮ್ ತಗೊಂಡ್ಬಂದು ತಯ್ಯ ತಕ ತಯ್ಯ ತಕ ಅಂತ ಹೊಡ್ಕೊಂಡು ಕೂತ್ಕೊಬೇಕು. ಸೊ ಹೆಂಗೋ ನನ್ನ ವೀಡಿಯೋ ನೋಡ್ಬಿಟ್ಟು ಯಾರಾದರೂ ಮಹಾಪ್ರಭುಗಳು ಒಂದು ಬ್ಯಾಡ್ ಕಮೆಂಟ್ಸ್ ಹಾಕೇ ಹಾಕ್ತಾರೆ. ನಾಳೆ ಹೆಂಗೋ ವೀಡಿಯೋ ಮಾಡೋಕ್ಕೆ ನನಗಿಲ್ಲ, ಅವರೇ ನನಗೆ ಒಂದು ಟಾಪಿಕ್ ಅಂತ ಅವ್ರ ಬಗ್ಗೆನೇ ವೀಡಿಯೋ ಮಾಡ್ತೀನಿ. ಸೊ ತುಂಬ ಬೇಜಾರಾಗ್ತೈತೆ, ನಮ್ಮ ಹಿಟ್ಲರ್ ಸಾಹೇಬ್ರಿಗೆ ರಕ್ಷಣೆ ಇಲ್ಲ ಅಂದ್ರೆ ಹೆಂಗೆ ಹೇಳಿ? ಯೂಟ್ಯೂಬರ ರಕ್ಷಕ ಅವರು, ಅವ್ರಿಗೆ ರಕ್ಷಣೆ ಇಲ್ಲ ಹೆಂಗೇಳಿ? ಅವ್ರವ್ರಿಗೆ ರಕ್ಷಣೆ ಮಾಡ್ಕೊತಾರೆ, ಬಟ್ ಅವ್ರ ಲೈವ್ಗೆ ರಕ್ಷಣೆ ಇಲ್ಲ, ಯಾರೂ ಬರ್ತಾ ಇಲ್ಲ. ಇಲ್ಲಿ ಕೇಳಿದ್ರೆ ಹೋ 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 ನೀನು ಲೈವ್ ಮಾಡಿದ್ದಾ, ನನಗೆ ಗೊತ್ತೇ ಇರಲಿಲ್ಲಪ್ಪ, ನಾನು ಮಲ್ಕೊಂಬಿಟ್ಟಿದ್ದೆ, ನಾನು TV ನೋಡ್ತಿದ್ದೆ, ನಾನು ಆ ಕಡೆ ಇದ್ದೆ, ನಾನು ಫೋನಲ್ಲಿದ್ದೆ, ನನಗೆ ತಲೆನೋವು, ನನಗೆ ಆ ನೋವು ಅಂತೀರ. ಅದೇ ನಿಮ್ಮ ಲೈವ್ಗೆ ಅಂದರೆ ಕರೆಕ್ಟಾಗಿ 11 ಗಂಟೆಗೆ ಬಂದುಬಿಡಿ, 2 ಗಂಟೆಗೆ ಬಂದುಬಿಡಿ, 4 ಗಂಟೆಗೆ ಬಂದುಬಿಡಿ ಅಂತೀರ. ಎಲ್ಲಿಂದ ಬರೋಣ? ನಮ್ಮ ಕೆಲಸ ಬಿಟ್ಟು ಎಲ್ಲ ಬಿಟ್ಟು ಬರೋಕ್ಕಾಗುತ್ತಾ? ಸೊ ಜಗ್ಗಲ್ಲಿ ಓಡ್ಕೊಂಡು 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 ಕೈ ನೋವು ಬಂದರು ನಿಮಗೋಸ್ಕರ ಏನಕ್ಕೆ ಮಾತಾಡ್ತಾ ಇದ್ದೀನಿ? ನಮ್ಮ ಹುಡುಗರಿಗೋಸ್ಕರ ಮಾತಾಡ್ತಾ ಇದ್ದೀನಿ. ಯಾಕಂದರೆ ಹುಡುಗರಿಗೆ ಇಲ್ಲಿ ನ್ಯಾಯ ಅಂತ ಸಿಗ್ತಾ ಇಲ್ಲ. ನ್ಯಾಯ ಸಿಕ್ಕಿಲ್ಲ ಅಂದರೆ ನಮ್ಮ ಲಾಯರ್ ಸಾಹೇಬ್ರನ್ನ ಕರ್ಕೊಂಬರ್ಬೇಕಾಗಿತ್ತೆ. ಅದ್ರಿಗೆ ಫಸ್ಟು ನೀನು ಹೋಗಪ್ಪ, ನೀನು ಮಾತಾಡು, ಏನಾದರೂ ಇಲ್ಲಿ ಸರಿ ಆಗಿದ್ರೆ ಆಮೇಲೆ ನಾನು ಬರ್ತೀನಿ, ಇಲ್ಲೆಲ್ಲಾದರೂ ಸರಿ ಇಲ್ಲ ಅಂದ್ರೂ ಸರಿ ನಾನು ಬರ್ತೀನಿ ಅಂತ ಕರೆದಿದ್ದಾರೆ. ನೆಕ್ಸ್ಟ್ ಸಾಹೇಬ್ರು ಬರ್ತಾರೋ, ಡ್ರಮ್ ಸ್ಟಿಕ್ ಮಾಸ್ಟರ್ ಬರ್ತಾರೋ ಗೊತ್ತಿಲ್ಲ. ಸೊ ಇವಾಗ ನಾನು ಮಾತಾಡ್ಬೇಕಂದ್ರೆ ಏನಂದರೆ, ನಮ್ಮ ರಾಜನ್ಗೆ ನಮ್ಮ ರಾಜ್ಯದಲ್ಲಿ ಜನ ಇಲ್ಲ. ಸೊ ಜನ ಬರಲೇಬೇಕು ಬರಲೇಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ಜಾಸ್ತಿ ಎಲ್ಲ ಮಾತಾಡೋಕೆ ಹೋಗಲ್ಲ, ಸೊ ಕಮ್ಮಿನೇ ಮಾತಾಡಿದ್ದು. ನಾನು 100%ಅಲ್ಲಿ 1% ಮಾತಾಡಿದ್ದು, ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ. ಸೊ ಇವಾಗ 6 ನಿಮಿಷ ಮೇಲೆ ಆಗ್ತೈತೆ, ಅದ್ರಿಗೂ ಜನ ನೋಡಲ್ಲ. ಏನೋ ಇವ್ನು ಬಡ್ಕಂತಾನೆ ಬಡ್ಡಿ ಮಗ, ಏನೋ ಒಂದು 5 ನಿಮಿಷ ನೋಡೋಣ ಆಮೇಲೆ ಸ್ಕಿಪ್ ಮಾಡ್ಬಿಡೋಣ ಅಂತ ಮಾಡ್ತೀರಾ, ಅದು ನನಗೆ ಗೊತ್ತು. ಯಾಕೆ ಒಂದೇ ಜಾಗದಲ್ಲಿ ನಿಂತ್ಕೊಂತ ಎಲ್ಲ ಅಲ್ಲಾಡ್ತಾ ಇದ್ದೀನಿ ಅಂದರೆ ಶೇಕ್ ವೀಡಿಯೋಸ್ ಮಾಡ್ತಾ ಇದ್ದೀನಿ. ಏನಾರೋ ಮಾಡ್ಬೇಕ್ರಿ, ಏನು ಮಾಡ್ತೀರಾ ವ್ಯೂಸ್ಗೋಸ್ಕರ? ಬಾ ಜಗ್ಗು ತಗೊಂಬರ್ಬೇಕು, ಪಾತ್ರೆನೂ ತಗೊಂಬರ್ಬೇಕು. ಈ ಥರ ನಮ್ದು ಹಣೆ ಬರ ಓಡ್ತಾ ಇದೆ. ನಾವು ಎಷ್ಟೇ ದೊಡ್ಡ ಕ್ಯಾಮ್ರಾದಲ್ಲಿ ಮಾಡಿದ್ರು ಅನ್ಕೊಳ್ಳಿ, ಝೂಮ್ ಆಗ್ಬಿಟ್ಟು ಮಾಡಿದ್ರು ಜನ ನೋಡ್ತಾ ಇಲ್ಲ. ಸೊ ನಮ್ಮ ಪರಿಸ್ಥಿತಿ ಯಾರಿಗೆ ಹೇಳೋಣ ಹೇಳಿ, ಅದು ಬಿಟ್ಟಾಕಿ. ಈ ಜೀವನದಲ್ಲಿ ನಿಮ್ಗೇನು ಇಷ್ಟ ಅಂತ ಇವಾಗ ಕೇಳಿದ್ರೆ ಯೂಟ್ಯೂಬ್ ಅವ್ರಿಗೆ ಫಸ್ಟ್ ನನಗೆ ವಾಚ್ ಅವ್ರು ಇಷ್ಟ ಅಂತೀರಾ, ಹೌದಾನೆ? ಹೌದಾನೆ? ಎಲ್ಲರೂ ಅದೇ ತಾನೇ ಹೇಳೋದು. ಸೇ ಏನು ಮಾಡ್ತೀರಾ ರೀ, ಜೀವನ ಜಗ್ಗಾಗಿದೆ, ಏನು ಮಾಡೋಕ್ಕಾಗಲ್ಲ. ಸೊ ನಮ್ಮ ಇಟ್ಲಿ ಸಾಹೇಬ್ರಿಗೆ ದಯವಿಟ್ಟು ಅವರು ಕೋರಿಕೊಳ್ಳಿ, ನನ್ನ ಕೋರಿಕೆ, ಹೋಗಿ ಅವ್ರ ಲೈವ್ನ ಎಲ್ಲರೂ ವಿಸಿಟ್ ಮಾಡಿ. ಇಲ್ಲ ಅಂದರೆ ನಾಳೆ ಡ್ರಮ್ ಸ್ಟಿಕ್ಸ್ ಮಾಸ್ಟರ್ ಬಂದೇ ಬರ್ತಾನೆ. ತುಂಬ ಅಂದರೆ ತುಂಬ ತೀರ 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 ರೋಸ್ಟ್ ಆಗಿಬಿಡ್ತೀರ. ಸೊ ದಯವಿಟ್ಟು ಆ ಥರ ಎಲ್ಲ ರೋಸ್ಟ್ ಆಗಬಾರ್ದಂದ್ರೆ ನಮ್ಮ ಹಿಟ್ಲರ್ ಸಾಹೇಬ್ರನ್ನ ಲೈವ್ಗೆ ಎಲ್ಲರೂ ಹೋಗ್ಬೇಕು. ಅವ್ರದ್ದಂತಲ್ಲ, ಎಲ್ಲ ಹುಡುಗರು ಲೈವ್ಗೆ ಹೋಗ್ತಾನೆ ಇರ್ಬೇಕು ನೀವು. ಇವಾಗಲೇ ಹೇಳಿದ್ದೀನಿ, 8 ಗಂಟೆ ಸೀರಿಯಲ್ ಬಿಟ್ಬಿಟ್ಟು ಕರೆಕ್ಟಾಗಿ ಹುಡುಗರು ಲೈವ್ಗೆ ಹೋಗ್ತಾ ಇರಿ. ಇಲ್ಲ ಅಂದರೆ ಜಗ್ಗು ಪಾರ್ಟ್ 2 ಬಂದೇ ಬರುತ್ತೆ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ಹೆಂಗೆ ಇಷ್ಟ ಆಯ್ತಾ ಇಲ್ವಾ ಅಂತ ಏನು ಹೇಳಿ, ಬೈಬೇಕಂದ್ರೆ ಬೈಬಿಟ್ಟು ಹೋಗಿ. ಯಾಕಂದರೆ ನಿಮ್ಗನ್ಸಿಕೆ ನೀವು ಹೇಳ್ತೀರಾ ಹೇಳಿ, ಆದರೆ ಬೈಯೋದನ್ನ ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಟು ಬೈ ಅಂತ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಟಾಟಾ.